ಮಾರ್ಕೆಟ್ ದಿನೇ ದಿನೇ ಡೌನ್ ಹೋಗ್ತಾ ಇದೆ. ಭಯದಲ್ಲಿರುವಂಥ ಇನ್ವೆಸ್ಟರ್ ಈ ಡೌನ್ ಮೂವನ್ನು ನೋಡಿಕೊಂಡು ತನ್ನ SIPಯನ್ನು ಸ್ಟಾಪ್ ಮಾಡ್ತಾ ಇದ್ದಾನೆ. ಜನವರಿ ತಿಂಗಳಲ್ಲಿ 61 ಲಕ್ಷ SIP stop ಆಗಿದೆ. ಅದೇ ರೀತಿ ಒಂದಷ್ಟು ಡಿಮ್ಯಾಟ್ ಅಕೌಂಟ್ಗಳು ಕೂಡ ಕ್ಲೋಸ್ ಆಗ್ತಾ ಇರುವಂಥದ್ದು. ಹಾಗಾದರೆ ಈ ರೀತಿ ಮಾರ್ಕೆಟ್ ಡೌನ್ ಬರ್ತಾ ಇರುವಾಗ ನಾವು SIPಯನ್ನು ಸ್ಟಾಪ್ ಮಾಡಬೇಕಾ? ಇದು ರೈಟ್ investing ಅಪ್ರೋಚಾ? ಈ ರೀತಿ SIPಯನ್ನು ಸ್ಟಾಪ್ ಮಾಡಿದ್ರೆ ಏನಾಗುತ್ತೆ? ಕೇವಲ ಮಾರ್ಕೆಟ್ ಅಪ್ ಹೋಗುವಾಗ ಮಾತ್ರ ನಾವು SIPಯನ್ನು ಮಾಡಬೇಕಾ ಅನ್ನೋ ಕಂಪ್ಲೀಟ್ ಡೀಟೇಲನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾನು ಆಗಲೇ ಹೇಳಿದಾಗೆ ಜನವರಿ ತಿಂಗಳಲ್ಲಿ 61 ಲಕ್ಷ SIP stop ಆಗಿರುವಂಥದ್ದು. ಇದು ಆ್ಯಂಫಿಯ ಡಾಟಾವನ್ನು ನಾವು ನೋಡಿದರೆ ಕ್ಲೀನಾಗಿ ಗೊತ್ತಾಗುತ್ತೆ. ನಾವೀಗ ಆ್ಯಂಫಿಯ ವೆಬ್ಸೈಟಲ್ಲಿ ಇದ್ದೀವಿ. ಇಲ್ಲಿ ಒಂದಷ್ಟು ಡಾಟಾವನ್ನು ನೀವು ನೋಡ್ಬೋದು. ಜನವರಿ 2025 ಇಲ್ಲಿ number of SIP discontinued or tenure completed ಅಂತ ಇದೆ. ಸೊ ಇಲ್ಲಿ ಜನವರಿಯಲ್ಲಿ 61 ಲಕ್ಷ ಅಂತ ಇಲ್ಲಿ ತೋರಿಸ್ತಾ ಇದೆ. ಇದರಲ್ಲಿ ಟೆನ್ಯೂರ್ ಕಂಪ್ಲೀಟ್ ಆದದ್ದು ಇರ್ಬೋದು ಅಥವಾ ಸ್ಟಾಪ್ ಆದದ್ದು ಕೂಡ ಇರ್ಬೋದು. ಒಂದಷ್ಟು SIPಗಳು ಟೆನ್ಯೂರ್ ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿರ್ಬೋದು, ಇನ್ನೊಂದಿಷ್ಟು SIPಗಳು ಭಯದಿಂದ ಸ್ಟಾಪ್ ಆಗಿದೆ. ಯಾಕೆ ಕೇಳಿದರೆ ಈ ಹಿಂದಿನ SIP stoppage ರೇಷಿಯೋವನ್ನು ನೋಡಿದರೆ ತುಂಬ ಕಮ್ಮಿ ಇತ್ತು. ಬಟ್ ಜನವರಿಯಲ್ಲಿ ಯಾವಾಗೆಲ್ಲ ಮಾರ್ಕೆಟಲ್ಲಿ ಫಾಲ್ ಆಗಲಿ ಸ್ಟಾರ್ಟ್ ಆಯಿತು, ಇಲ್ಲಿ ನೀವು ನೋಡ್ಬೋದು ಸೆಪ್ಟೆಂಬರ್ ನಂತರ SIP stoppage ratio ಇಲ್ಲಿ 40 ಲಕ್ಷ, 38 ಲಕ್ಷ, 39 ಲಕ್ಷ, 44 ಲಕ್ಷ ಇತ್ತು. ಅದಕ್ಕಿಂತ ಹಿಂದೆ 36, 37, 32 ಈ ರೀತಿ ಇತ್ತು. ಯಾವಾಗ ಮಾರ್ಕೆಟ್ ಡೌನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು ಆವಾಗ SIP stop ಆಗುವಂಥ ರೇಷಿಯೋ ಇಲ್ಲಿ ಜಾಸ್ತಿ ಆಯಿತು. ಜನವರಿಯಲ್ಲಿ ಅತಿ ಹೆಚ್ಚು ಬಂದಿದೆ. ಅದೇ ರೀತಿ ಹೊಸ SIPಗಳು ಯಾವ ರೀತಿ ಓಪನ್ ಆಗ್ತಾ ಇದೆ ನೋಡಿದಾಗ 56 ಲಕ್ಷ ಓಪನ್ ಆಗಿದೆ. ಒಂದಷ್ಟು ಜನ ಹೊಸ SIPಯನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಬಟ್ ಈ ಹಿಂದೆ ನಾವು ನೋಡ್ಬೋದು ಹೊಸ SIP open ಆದಕ್ಕಿಂತ ಕಡಿಮೆ ಸ್ಟಾಪ್ ಆಗ್ತಾ ಇತ್ತು. ಬಟ್ ಜನವರಿಯಲ್ಲಿ ಹೊಸ SIP open ಆಗುವ ನಂಬರ್ಗಿಂತ ಜಾಸ್ತಿ ಇಲ್ಲಿ SIPಗಳು ಕ್ಲೋಸ್ ಆಗ್ತಾ ಇದೆ. ಸೊ ಇಲ್ಲಿ ಒಂದಷ್ಟು ಇನ್ವೆಸ್ಟರ್ಗಳು ಭಯದಿಂದ ಮಾರ್ಕೆಟ್ ಡೌನ್ ಬರ್ತಾ ಇರುವಾಗ ತಮ್ಮ SIPಯನ್ನು ಸ್ಟಾಪ್ ಮಾಡ್ತಾ ಇದ್ದಾರೆ. ಹಾಗಿದ್ರೆ ಈ ರೀತಿ ಮಾರ್ಕೆಟ್ ಡೌನ್ ಬರ್ತಾ ಇರುವಾಗ ನಾವು SIPಯನ್ನು ಸ್ಟಾಪ್ ಮಾಡಬೇಕಾ? ಇದು ರೈಟ್ investing ಅಪ್ರೋಚಾ? ಈ ರೀತಿ SIPಯನ್ನು ನಾವು ಮಾರ್ಕೆಟ್ ಡೌನ್ ಬರ್ತಾ ಇರುವಾಗ ಸ್ಟಾಪ್ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ಡೀಟೇಲ್ ಆಗಿ ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡೋಣ. ಸೊ ಮೊದಲನೇದಾಗಿ ಈ ರೀತಿ ಮಾರ್ಕೆಟ್ ಡೌನ್ ಬರ್ತಾ ಇರುವಾಗ ನಾವು SIPಯನ್ನು ಸ್ಟಾಪ್ ಮಾಡೋದು ಖಂಡಿತ ರೈಟ್ ಅಪ್ರೋಚ್ ಅಲ್ಲ. ಸೊ ಯಾಕೆ? ಮೊದಲನೇದಾಗಿ ಮಾರ್ಕೆಟಲ್ಲಿ ನಾಳೆ ಏನಾಗುತ್ತೆ ಅಂತ ಯಾರಿಗೂ ಪ್ರಿಡಿಕ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಮಾರ್ಕೆಟ್ ತನ್ನ ಕೆಲಸವನ್ನು ಮಾಡ್ತಾ ಇರುತ್ತೆ. ಸೊ ಮಾರ್ಕೆಟ್ ಡೌನ್ ಬರ್ತಾ ಇದ್ದಾಗ ನಾವು SIPಯನ್ನು ಸ್ಟಾಪ್ ಮಾಡಿದೀವಿ ಅಂತ ಇಟ್ಕೊಳ್ಳಿ. ಸೊ ಈ SIPಯನ್ನು ಯಾರು ಸ್ಟಾಪ್ ಮಾಡಿದರೆ ಜನವರಿ ಮಂತಲ್ಲಿ ಹೆಚ್ಚಾಗಿ SIPಯನ್ನು ಸ್ಟಾಪ್ ಮಾಡಿರುವಂಥದ್ದು ನಮಗೆ ಗೊತ್ತಾಗಿರುವಂಥದ್ದು. ಸೊ ಮಾರ್ಕೆಟ್ ಒಂದಷ್ಟು ಡೌನ್ ಬಂದಾಗ ಯಾರು ಸ್ಟಾಪ್ ಮಾಡೋದಿಲ್ಲ, ಮಾರ್ಕೆಟ್ ರಿಕವರಿ ಆಗ್ಬೋದು ಆಗ್ಬೋದು ಅಂತ SIPಯನ್ನು ಮಾಡ್ತಾ ಇರ್ತಾರೆ. ಬಟ್ SIPಯನ್ನು ಸ್ಟಾಪ್ ಮಾಡಬೇಕು, ಭಯದಿಂದ SIPಯನ್ನು ಸ್ಟಾಪ್ ಮಾಡಬೇಕು ಅಂತ ಹೇಳಿದ್ರೆ ಮಾರ್ಕೆಟ್ ಒಂದಷ್ಟು ಡೌನ್ ಬರಬೇಕಾಗತ್ತೆ. ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಡೌನ್ ಸ್ಟಾರ್ಟ್ ಆಯಿತು. ಸೊ ಜನವರಿ ಬಂದ ನಂತರ ಕೂಡ ಮಾರ್ಕೆಟಲ್ಲಿ ರಿಕವರಿ ಆಗಲಿಲ್ಲ. ಸೊ ಆ ರೀಸನಿಂದ ಭಯದಿಂದ SIPಯನ್ನು ಸ್ಟಾಪ್ ಮಾಡ್ತಾ ಇದ್ದಾರೆ. ಸೊ ಅದೇ ರೀತಿ ಇನ್ನು ಅವರು ಪುನಃ SIPಯನ್ನು ರೀಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಮಾರ್ಕೆಟ್ ಒಂದಷ್ಟು ಪಾಸಿಟಿವ್ ಮೂವನ್ನು ಕೊಡಬೇಕಾಗತ್ತೆ. ಸೊ ಪಾಸಿಟಿವ್ ಮೂವನ್ನು ಕೊಡಬೇಕು ಅಂತೇಳಿ ಇಮಿಡಿಯೇಟ್ಲಿ ಒಂದೆರಡು ದಿನದ ಪಾಸಿಟಿವ್ ಮೂವಲ್ಲಿ ಅವರು SIPಯನ್ನು ರೀಸ್ಟಾರ್ಟ್ ಮಾಡೋದಿಲ್ಲ. ಒಂದಷ್ಟು ಸಿಗ್ನಿಫಿಕೆಂಟ್ ಮೂವ್ ಅಪ್ ಮೂವ್ ಕೊಟ್ಟ ನಂತರವೇ ಅವರು ಈ ಬೈದಿಂದ ಹೊರಬಂದು ಹೋ ಇನ್ನೂ ಮಾರ್ಕೆಟ್ ಅಪ್ ಹೋಗ್ಬೋದು, ಸೊ ನಾನೀಗ SIPನ ಸ್ಟಾರ್ಟ್ ಮಾಡ್ಬೋದು ಅಂತ. ಆವಾಗ ಏನಾಗುತ್ತೆ, ಒಂದಷ್ಟು ಅಪ್ ಮೂವ್ ಹೋದ ನಂತರ ನೀವು SIPಯನ್ನು ಸ್ಟಾರ್ಟ್ ಮಾಡೋದ್ರಿಂದ ಒಂದಷ್ಟು ಹೈಯರ್ ಲೆವೆಲಲ್ಲಿ ನೀವು SIPಯನ್ನು ಅಗೈನ್ ಸ್ಟಾರ್ಟ್ ಮಾಡ್ತೀರಿ. ಸೊ ಹಾಗಾಗಿ ಮಾರ್ಕೆಟಲ್ಲಿ ನಾಳೆ ಏನಾಗುತ್ತೆ ಅಂತ ಪ್ರಿಡಿಕ್ಟ್ ಮಾಡ್ಲಿಕ್ಕೆ ಯಾರಿಗೂ ಆಗೋದಿಲ್ಲ. ಸೊ ಹಾಗಾಗಿ ಯಾವಾಗೆಲ್ಲ ನೀವು ಹೈಯರ್ ಲೆವೆಲಲ್ಲಿ SIPಯನ್ನು ಮಾಡ್ತಾ ಹೋಗ್ತೀರೋ ಆಗ ಅಲ್ಲಿ ಎವರೇಜಿಂಗ್ ಅಪ್ ಆಗ್ತಾ ಹೋಗುತ್ತೆ ಅಥವಾ ಎವರೇಜ್ ಅಪ್ ಆಗ್ತಾ ಹೋಗುತ್ತೆ. ನೀವು ಯಾವಾಗೆಲ್ಲ ಮಾರ್ಕೆಟ್ ಅಪ್ ಹೋಗ್ತಾ ಹೋಗುತ್ತೆ ಆವಾಗ ನೀವು SIPಯನ್ನು ಮಾಡ್ತಾ ಹೋಗ್ತೀರಿ. ಆವಾಗ ಏನಾಗುತ್ತೆ, ನಿಮ್ಮ ಅವರೇಜ್ ಪ್ರೈಸ್ ಹೈ ಆಗ್ತಾ ಹೋಗುತ್ತೆ. ಅದೇ ರೀತಿ ನಂಬರ್ ಆಫ್ ಯೂನಿಟ್ ನೀವೇನು ಪರ್ಚೇಸ್ ಮಾಡ್ತೀರಿ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಕೇವಲ ಮಾರ್ಕೆಟ್ ಅಪ್ ಹೋಗ್ತಾ ಇರುವಾಗ ಮಾತ್ರ ನೀವು SIPಯನ್ನು ಮಾಡ್ತೀರಿ ಅಂತ ಹೇಳಿದ್ರೆ ಎಂಡಲ್ಲಿ ನಿಮ್ಮ ರಿಟರ್ನಲ್ಲಿ ಅದು ಇಂಪ್ಯಾಕ್ಟನ್ನು ಕೊಡುತ್ತೆ. ಯಾಕೆ ಕೇಳಿದ್ರೆ ನೀವು ಕೇವಲ ಎವರೇಜಿಂಗ್ ಅಪ್ ಮಾಡ್ತಾ ಹೋಗ್ತೀರಿ. ಮಾರ್ಕೆಟ್ ಡೌನ್ ಬರ್ತಾ ಇದ್ದಾಗ ನೀವು SIPಯನ್ನು ಮಾಡ್ತಾ ಹೋದ್ರಿ ಅಂದರೆ ಏನಾಗುತ್ತೆ, ಅಲ್ಲಿ ನೀವು ಜಾಸ್ತಿ ಯೂನಿಟನ್ನು ಬೈ ಮಾಡ್ಬೋದು. ಸೊ ಫಾರ್ ಎಕ್ಸಾಂಪಲ್ ನೀವು 10,000 SIPಯನ್ನು ಮಾಡ್ತಾ ಇದ್ರಿ, ಕಳೆದ ತಿಂಗಳಕ್ಕಿಂತ ಈ ತಿಂಗಳು ಮಾರ್ಕೆಟ್ ಕಡಿಮೆ ಬೆಲೆಯಲ್ಲಿದೆ ಅಥವಾ ನಿಮ್ಮ ಮ್ಯೂಚುವಲ್ ಫಂಡ್ ಅಥವಾ ETF ಕಡಿಮೆ ಬೆಲೆಯಲ್ಲಿ ಇದೆ ಅಂತ ಹೇಳಿದ್ರೆ ನಿಮ್ಮ ಅಮೌಂಟ್ ಸೇಮ್ ಇರುತ್ತೆ. ಸೊ ಆ ಸೇಮ್ ಅಮೌಂಟ್ಗೆ ಪ್ರೈಸ್ ಕಡಿಮೆ ಇತ್ತು ಅಂತ ಹೇಳಿದ್ರೆ ನೀವು ಜಾಸ್ತಿ ಯೂನಿಟ್ ಅನ್ನ ಪರ್ಚೇಸ್ ಮಾಡಬಹುದು. ಇನ್ ಕೇಸ್ ಮಾರ್ಕೆಟ್ ಅಪ್ ಹೋಗ್ತಾ ಇತ್ತು ಅಂತ ಹೇಳಿದ್ರೆ ಪ್ರೈಸ್ ಜಾಸ್ತಿ ಆಗುತ್ತೆ, ನೀವು ಕಡಿಮೆ ಯೂನಿಟ್ ಅನ್ನ ಪರ್ಚೇಸ್ ಮಾಡ್ತಾ ಇರ್ತೀರಿ. ಈ ರೀತಿ ಮಾರ್ಕೆಟ್ ಡೌನ್ ಬಂದಾಗ ನಿಮಗೆ ಜಾಸ್ತಿ ಯೂನಿಟ್ ಅನ್ನ ಪರ್ಚೇಸ್ ಮಾಡುವಂತ ಒಂದು ಅವಕಾಶ ಸಿಗುತ್ತೆ. ಸೊ ಹಾಗಾಗಿ ನೀವು ಮಾರ್ಕೆಟ್ ಡೌನ್ ಬರ್ತಾ ಇರುವಾಗ SIP ಅನ್ನ ಮಾಡ್ತಾ ಇದ್ರೆ ನೀವು ಜಾಸ್ತಿ ಯೂನಿಟ್ ಅನ್ನ ಪರ್ಚೇಸ್ ಮಾಡ್ಲಿಕ್ಕೆ ಆಗುತ್ತೆ. ಸೊ ನೆಕ್ಸ್ಟ್ ಮಾರ್ಕೆಟ್ ರಿಕವರಿ ಆದಾಗ ನಿಮ್ಗೆ ಅದು ಬೆನಿಫಿಟ್ ಅನ್ನ ಮಾಡಿಕೊಡುತ್ತೆ. ಅದೇ ರೀತಿ ನಾರ್ಮಲಿ SIP ಅನ್ನ ನಾವು ಯಾವುದಕ್ಕೆ ಮಾಡ್ತೀವಿ, ಮ್ಯೂಚುವಲ್ ಫಂಡ್ ಅಥವಾ ETF ಗೆ ಮಾಡ್ತೀವಿ. ಸೊ ಇಲ್ಲಿ ಕೇವಲ ಒಂದೇ ಸ್ಟಾಕ್ ಇರುವಂತದ್ದಲ್ಲ, ಸೊ ಒಂದಷ್ಟು ಬಂಚ್ ಆಫ್ ಸ್ಟಾಕ್ಸ್ ಇರುತ್ತೆ. ಸೊ ಹಾಗಾಗಿ ನಾವು ಭಯ ಪಡುವ ಅಗತ್ಯ ಇರೋದಿಲ್ಲ. ನಾರ್ಮಲ್ ನೀವು ಯಾವುದೋ ಒಂದು ಸಿಂಗಲ್ ಸ್ಟಾಕ್ ಮೇಲೆ SIP ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಮಾರ್ಕೆಟ್ ಡೌನ್ ಬಂದಾಗ ಮೇ ಬಿ ನೀವು ಅಲ್ಲಿ ಅವರೇಜ್ ಮಾಡ್ತಾ ಹೋದಾಗ ಅದು ನೆಕ್ಸ್ಟ್ ನಿಮಗೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು, ಇನ್ ಕೇಸ್ ಆ ಸ್ಟಾಕ್ ರಿಕವರಿ ಆಗದೇ ಇದ್ರೆ. ಸೊ ನಾರ್ಮಲಿ ಏನಾಗುತ್ತೆ, ಈ ಹಿಂದಿನ ಹಿಸ್ಟ್ರಿಯನ್ನು ನಾವು ನೋಡಿದಾಗ ಯಾವಾಗೆಲ್ಲ ಮಾರ್ಕೆಟಲ್ಲಿ ಒಂದು ದೊಡ್ಡ ಡೌನ್ ಮೂವ್ ಬರುತ್ತೆ, ನೆಕ್ಸ್ಟ್ ಮಾರ್ಕೆಟ್ ರಿಕವರಿ ಆಗಿರುವಂಥದ್ದು. ಸೊ ಇಲ್ಲಿ ಒಂದು ಅಪ್ ಮೂವ್ ಮಾಡುತ್ತೆ, ಇಲ್ಲಿ ಕೂಡ ಒಂದಷ್ಟು ಡೌನ್ ಮೂವ್ ಇತ್ತು. ಹಿಸ್ಟ್ರಿಯನ್ನು ನಾವು ನೋಡ್ತಾ ಹೋದಾಗ ಒಂದಷ್ಟು ಡೌನ್ ಮೂವ್ ಆಗುತ್ತೆ, ನೆಕ್ಸ್ಟ್ ಮಾರ್ಕೆಟ್ ಶಾರ್ಪ್ ರಿಕವರಿ ಆಗುತ್ತೆ, ಡೌನ್ ಮೂವ್ ಆಗುತ್ತೆ, ರಿಕವರಿ ಆಗುತ್ತೆ, down move recovery again down move ಆಗ್ತಾ ಇದೆ. ಸೊ ಹಿಸ್ಟ್ರಿಯನ್ನು ನೋಡಿದಾಗ ಮಾರ್ಕೆಟ್ ಯಾವಾಗೆಲ್ಲ ಡೌನ್ ಬಂದಿದೆ ನೆಕ್ಸ್ಟ್ ಒಂದಷ್ಟು ರಿಕವರಿಯನ್ನು ಮಾಡಿದೆ. ಸೊ ಹೋಪ್ಫುಲಿ ನೆಕ್ಸ್ಟ್ ಇದೇ ಟ್ರೆಂಡ್ ಕಂಟಿನ್ಯೂ ಆಗುತ್ತೆ, ಮಾರ್ಕೆಟ್ ಡೌನ್ ಬರುತ್ತೆ, ಅಗೇನ್ ಒಂದು ರಿಕವರಿಯನ್ನು ಮಾಡುತ್ತೆ. ಹಿಸ್ಟ್ರಿನ ನಾವು ನೋಡಿದಾಗ ಈ ರೀತಿ ಆಗಿರುವಂಥದ್ದು. ಸೊ ನಾವು ಯಾವುದೊಂದು ಇಂಡಿವಿಜುವಲ್ ಸ್ಟಾಕ್ ಮೇಲೆ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಇಲ್ಲ, ಅದಕ್ಕೆ ಬದಲಾಗಿ ಮ್ಯೂಚುವಲ್ ಫಂಡ್ ಅಥವಾ ಯಾವುದು ETF ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇರೋದ್ರಿಂದ ಅಲ್ಲಿ ಒಂದಷ್ಟು ಟೈಮ್ ಟು ಟೈಮ್ ಸ್ಟಾಕ್ಗಳು ಚೇಂಜಸ್ ಆಗ್ತಾ ಬರುತ್ತೆ. ಹಾಗಾಗಿ ಮಾರ್ಕೆಟ್ ನೆಕ್ಸ್ಟ್ ರಿಕವರಿ ಆದಾಗ ಅಲ್ಲಿ ಬೆಟರ್ ಇರೋ ಸ್ಟಾಕ್ಗಳು ಬರುತ್ತೆ, ನಮ್ಮ SIP positive return ಅನ್ನು ಕೊಡುವಂಥ ಸಾಧ್ಯತೆನೇ ನೆಕ್ಸ್ಟ್ ಹೆಚ್ಚಿರುತ್ತೆ. ಸೊ ಮಾರ್ಕೆಟಲ್ಲಿ ನಾಳೆ ಏನಾಗುತ್ತೆ ಅಂತ ಪ್ರೆಡಿಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಬಟ್ ಹಿಸ್ಟ್ರಿಯನ್ನು ನಾವು ನೋಡಿದಾಗ ಯಾವಾಗೆಲ್ಲ ಮಾರ್ಕೆಟಲ್ಲಿ ಒಂದು ಫಾಲ್ ಆಗಿದೆ, ನೆಕ್ಸ್ಟ್ ಮಾರ್ಕೆಟ್ ರಿಕವರಿಯನ್ನು ಮಾಡಿಕೊಂಡು ಅಪ್ ಮೂವ್ ಅನ್ನು ಕೊಟ್ಟಿದೆ. ಲಾಂಗ್ ರನ್ ಅಲ್ಲಿ ಮಾರ್ಕೆಟ್ ಒಂದು ಪಾಸಿಟಿವ್ ರಿಟರ್ನ್ ಅನ್ನೇ ಕೊಡುತ್ತೆ ಅಂತ ನಾವು ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದಾದ್ರೆ, ಸೊ ಈ ಡೌನ್ ಮೂವ್ ಅಲ್ಲಿ ಕೂಡ ನಾವು SIP ಅನ್ನ ಸ್ಟಾಪ್ ಮಾಡ್ಲಿಕ್ಕಿಲ್ಲ. ಯಾಕೆ ಕೇಳಿದ್ರೆ ಮುಂದೊಂದು ದಿನ ಮಾರ್ಕೆಟ್ ಪಾಸಿಟಿವ್ ಮೂವ್ ಅನ್ನು ಕೊಟ್ಟು ಅಪ್ ಮೂವ್ ಅನ್ನು ಕೊಟ್ಟಾಗ ನಾವು ಒಂದಷ್ಟು ಯೂನಿಟ್ ಅನ್ನ ಬೆಟರ್ ಪ್ರೈಸ್ ಅಲ್ಲಿ ಎಂಟ್ರಿ ಮಾಡಿರ್ತೀವಿ. ಯಾವುದೊಂದು ಇಂಡಿವಿಜುವಲ್ ಸ್ಟಾಕ್ ಅನ್ನು ನೀವು SIP ಮಾಡ್ತಾ ಇದ್ರಿ ಅಂತ ಹೇಳಿದ್ರೆ ಮೇ ಬಿ ಒಂದಷ್ಟು ಥಿಂಕ್ ಮಾಡಬೇಕಾಗುತ್ತೆ, ನೆಕ್ಸ್ಟ್ ಆ ಸ್ಟಾಕ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ETF ಅಥವಾ ಮ್ಯೂಚುವಲ್ ಫಂಡ್ಗಳ ಮೇಲೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ನೀವು SIP ಅನ್ನು ಸ್ಟಾಪ್ ಮಾಡೋದು ಬೆಟರ್ ಆಪ್ಷನ್ ಅಲ್ಲ. ಅದೇ ರೀತಿ ಇದು ನಮ್ಮ ರಿಟೇಲ್ ಇನ್ವೆಸ್ಟರ್ಗಳ ಮೈಂಡ್ ಸೆಟ್ ಆಗುತ್ತೆ. ಯಾವುದೊಂದು ಸ್ಟಾಕ್ ಅಥವಾ ಮ್ಯೂಚುವಲ್ ಫಂಡ್ ETF ಅನ್ನು ನಾವು ಬೆಟರ್ ಪ್ರೈಸಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ಯಾವಾಗ ಫಿಯರ್ ಇರುತ್ತೆ ಆವಾಗ ಮಾತ್ರ ಬೆಟರ್ ಪ್ರೈಸಲ್ಲಿ ಸಿಗುತ್ತೆ. ಸೊ ನಾವು ಕೊರೋನಾ ಕ್ರ್ಯಾಶಲ್ಲಿ ನೋಡಿರ್ಬೋದು. ಕೊರೋನಾ ಕ್ರ್ಯಾಶಲ್ಲಿ ಮಾರ್ಕೆಟ್ ತುಂಬ ಕ್ರ್ಯಾಶ್ ಆಗುತ್ತೆ, ಎಲ್ಲರೂ ಭಯದಲ್ಲಿದ್ದರು, ಎಲ್ಲ ಸ್ಟಾಕ್ಗಳು ಒಂದಷ್ಟು ಫೇರ್ ವ್ಯಾಲ್ಯೂ ಅಥವಾ ತುಂಬ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದ್ವು. ಅದಾದ ನಂತರ ಮಾರ್ಕೆಟ್ ರ್ಯಾಲಿ ಮಾಡುತ್ತೆ, ಸ್ಟಾಕ್ಗಳು ತುಂಬ ದೊಡ್ಡ ರಿಟರ್ನ್ ಅನ್ನು ಕೊಟ್ಟು. ಅದೇ ರೀತಿ ನಿಮಗೆ ಯಾವಾಗಲಾದರೂ ಸ್ಟಾಕ್ ಅಥವಾ ETF mutual ಫಂಡ್ಗಳು ಬೆಟರ್ ಪ್ರೈಸಲ್ಲಿ ಬೇಕು ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಯಾವಾಗ ಫಿಯರ್ ಇರುತ್ತೆ ಆವಾಗ ಮಾತ್ರ ಬೆಟರ್ ಪ್ರೈಸಲ್ಲಿ ಸಿಗಲಿಕ್ಕೆ ಸಾಧ್ಯ. ಮಾರ್ಕೆಟಲ್ಲಿ ಎಲ್ಲ ಚೆನ್ನಾಗಿದೆ, ಮಾರ್ಕೆಟ್ ಅಪ್ ಹೋಗ್ತಾ ಇತ್ತು ಅಂತ ಹೇಳಿದ್ರೆ ಅಲ್ಲಿ ನಿಮಗೆ ಬೆಟರ್ ಪ್ರೈಸಲ್ಲಿ ಆ ಸ್ಟಾಕ್ ಅಥವಾ ಮ್ಯೂಚುವಲ್ ಫಂಡನ್ನು ಬೈ ಮಾಡ್ಲಿಕ್ಕೆ ಆಗದೇ ಇರಬಹುದು. ಸೊ ಯಾವುದೊಂದು ಮ್ಯೂಚುವಲ್ ಫಂಡ್ ಅಥವಾ ಸ್ಟಾಕನ್ನು ನೀವು ಬೆಟರ್ ಪ್ರೈಸಲ್ಲಿ ಬೈ ಮಾಡಬೇಕು ಅಂತ ಹೇಳಿದ್ರೆ ಮಾರ್ಕೆಟಲ್ಲಿ ಫಾಲ್ ಆಗಲೇಬೇಕಾಗತ್ತೆ. ಆ ಫಾಲಲ್ಲಿ ಮಾತ್ರ ನಮಗೆ ಬೆಟರ್ ಪ್ರೈಸ್ ಸಿಗುವಂಥದ್ದು. ಸೊ ಅದೇ ರೀತಿ ಈಗ ಹೆಚ್ಚಾಗಿ ಭಯದಲ್ಲಿರುವ ಇನ್ವೆಸ್ಟರ್ ಯಾರು ಕೇಳಿದ್ರೆ ಕೊರೋನಾ ನಂತರ ಯಾರು ಮಾರ್ಕೆಟ್ಗೆ ಎಂಟರ್ ಆಗಿರ್ತಾರೆ ಅವರು ಹೆಚ್ಚಾಗಿ ಭಯದಲ್ಲಿದ್ದಾರೆ. ಯಾಕೆ ಕೇಳಿದ್ರೆ ಕೊರೋನಾ ನಂತರ ಈ ರೀತಿಯ ಫಾಲನ್ನು ಇವರು ಮಾರ್ಕೆಟಲ್ಲಿ ನೋಡಿರಲಿಲ್ಲ, ಮಾರ್ಕೆಟಲ್ಲಿ ಒಂದು ಸ್ಟ್ರಾಂಗ್ ಬುಲ್ ರನ್ ನೋಡಿರ್ತಾರೆ. ಸೊ ಅವರಿಗೆ ಈಗ ಒಂದಷ್ಟು ಭಯ ಉಂಟಾಗಿದೆ, ಮೇ ಬಿ ಅವರು ಒಂದಷ್ಟು ಲಾಸನ್ನು ಮಾಡ್ಕೊಂಡಿರ್ಬೋದು. ಆ ರೀಸನ್ ಇಂದ ಅವರು ಭಯದಿಂದ ತನ್ನ ಇನ್ವೆಸ್ಟ್ಮೆಂಟ್ ಅನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ ಅಥವಾ SIP ಅನ್ನ ಸ್ಟಾಪ್ ಮಾಡ್ತಾ ಇದ್ದಾರೆ. ಸೊ ನಾವು SIP ಅನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ನಮ್ಮ ಗೋಲ್ ತುಂಬಾ ಲಾಂಗ್ ರನ್ ಆಗಿರುತ್ತೆ ಅಥವಾ ಲಾಂಗ್ ಟರ್ಮ್ ಆಗಿರುತ್ತೆ. ಸೊ ಲಾಂಗ್ ಟರ್ಮ್ ನಮ್ಮ ಗೋಲ್ ಆಗಿತ್ತು ಅಂತ ಹೇಳಿದ್ರೆ ಈ ಶಾರ್ಟ್ ಟರ್ಮ್ ಕರೆಕ್ಷನ್ಗೆ ಭಯಪಟ್ಟು ಅಲ್ಲಿ SIP ಅನ್ನು ಸ್ಟಾಪ್ ಮಾಡೋದು ಬೆಟರ್ ಆಪ್ಷನ್ ಅಲ್ಲ. ಸೊ ಈ ಹಿಂದಿನ ಹಿಸ್ಟ್ರಿಯನ್ನು ನೋಡಿದಾಗ ಮಾರ್ಕೆಟ್ ಪಾಸಿಟಿವ್ ಆಗಿ ರಿಟರ್ನ್ ಅನ್ನು ಕೊಟ್ಟಿರುವಂಥದ್ದು. ಸೊ ಮುಂದೆ ಕೂಡ ಪಾಸಿಟಿವ್ ರಿಟರ್ನ್ ಕೊಡುವಂಥ ಸಾಧ್ಯತೆ ಹೆಚ್ಚಿರೋದ್ರಿಂದ ಸೊ ನಮ್ಮ ಇನ್ವೆಸ್ಟ್ಮೆಂಟನ್ನು ನಾವು ಕಂಟಿನ್ಯೂ ಮಾಡಬೇಕಾಗತ್ತೆ. ಸೊ ಈ ರೀತಿ ಡಿಸಿಪ್ಲಿನ್ನಿಂದ ಇನ್ವೆಸ್ಟ್ಮೆಂಟನ್ನು ಮಾಡ್ತಾ ಹೋದಾಗ ಮಾತ್ರ ಮಾರ್ಕೆಟ್ ಡೌನ್ ಬರಲಿ ಅಪ್ ಹೋಗಲಿ ತಮ್ಮ ಇನ್ವೆಸ್ಟ್ಮೆಂಟನ್ನು ತಾವು ಕಂಟಿನ್ಯೂ ಮಾಡ್ತಾ ಹೋದಾಗೆ ಮಾತ್ರ ಒಂದು ಬೆಟರ್ ಆದ ಫಿನಾನ್ಷಿಯಲ್ ಗೋಲನ್ನು ನೀವು ಅಚೀವ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ, ಬೆಟರ್ ಆದ ರಿಟರ್ನ್ ಅನ್ನು ಅರ್ನ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂತ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸ್ ಅನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.